ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಧ್ಯಾನ ಎಂದರೇನು ಅಥವಾ ಧ್ಯಾನ ಯಾಕೆ ಬೇಕು ಎಂಬ ಪ್ರಶ್ನೆ. ನೋಡಿ, ಧ್ಯಾನ ಧ್ಯಾನದ ಬಗ್ಗೆ ಇವತ್ತು ನಾವು ಮಾತಾಡ್ತಿದ್ದೀವಿ ಅಂದರೆ ಧ್ಯಾನಕ್ಕೆ ಬಹಳ ಮಹತ್ವವಿದೆ. ಏನಕ್ಕೆ ಧ್ಯಾನ ಮಾಡ್ತಾ ಇದ್ದೀವಿ, ಏನಕ್ಕೆ ಧ್ಯಾನ ಬೇಕು ಅಂತ ಕೇಳಿದ್ರೆ, ಏನಕ್ಕೆ ಧ್ಯಾನ ಮಾಡೋದು? ಧ್ಯಾನ ಮಾಡೋದೇನಕ್ಕಪ್ಪ ಅಂದರೆ ಮನಸ್ಸನ್ನ ಶಾಂತ ಮಾಡ್ಕೊಳಕ್ಕೆ ಧ್ಯಾನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮನಸ್ಸನ್ನ ಶಾಂತವಾಗಿ ಮಾಡ್ಕೊಳಕ್ಕೆ ಧ್ಯಾನ ಬೇಕು ಅಂತ ಹೇಳ್ತೀವಿ. ಅಂದರೆ ಮನಸ್ಸನ್ನ ಶಾಂತ ಮಾಡ್ಕೊಳಕ್ಕೆ ಧ್ಯಾನ ಬೇಕು ಅಂತ ನೀವು ಧ್ಯಾನ ಮಾಡ್ತಾ ಇದ್ದೀರಲ್ಲ, ಇದು ನಿಜನಾ ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ. ಈಗ ನೀವು ಮನಸ್ಸನ್ನ ಶಾಂತ ಮಾಡ್ಕೊಳಕ್ಕೆ ಧ್ಯಾನ ಮಾಡ್ತಾ ಇರೋರು ಸಾಕಷ್ಟು ಧ್ಯಾನಗಳು ಮಾಡ್ತಾನೆ ಇದ್ದೀರಾ, ಶಾಂತವಾಗಿ ಮಾಡ್ಕೊಂಡಿದ್ದೀರಾ, ಮನಸ್ಸು ಶಾಂತವಾಗಿ ಮಾಡ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಕೇಳಿ. ಹೌದು, ನಾವು ಆಗ ಮನಸ್ಸು ನಮಗೆ ಶಾಂತವಾಗಿರುತ್ತೆ ಧ್ಯಾನ ಮಾಡುವಾಗ. ಏನು ಧ್ಯಾನ ಧ್ಯಾನ ಶಾಂತವಾಗಿರುತ್ತೆ, ಮತ್ತೆ ಧ್ಯಾನ ಮಾಡದೇ ಇಲ್ದಿದ್ದಾಗ ಶಾಂತವಾಗಿರಲ್ಲ. ಧ್ಯಾನ ಅಂದರೆ ಕೆಲವೊಂದು ಕಲ್ಪನೆಗಳಿದೆ, ತಪ್ಪು ಕಲ್ಪನೆ, ಅದ್ರ ಬಗ್ಗೆ ತಿಳಿಬೇಕು ಏನಪ್ಪ ಅಂತ. ನೋಡಿ, ಧ್ಯಾನ ಅಂದರೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಕುಂತ್ಕೊಂಡು ಏನೋ ಕುಂತ್ಕೊಂಡ್ಬಿಟ್ರೆ ಧ್ಯಾನ ಆಗಲ್ಲ. ಧ್ಯಾನ ಮಾಡೋದು ಶಾಂತಿ ಅಂತೆ, ಮನುಷ್ಯ ಶಾಂತಿಗೋಸ್ಕರ ಅಂತೆ. ನೋಡಪ್ಪ, ಮನಸ್ಸು ಶಾಂತಿಗೋಸ್ಕರ ಧ್ಯಾನ ಮಾಡಬೇಕು ಅಂತೀರ. ಅಲ್ಲಿ ನಿಜವಾಗ್ಲೂ ಮನಸ್ಸನ್ನು ಇದ್ರೆ ಅದಕ್ಕೆ ಧ್ಯಾನ ಮಾಡಿ ಅಂತೀನಿ. ಇಲ್ಲೇ ಇರೋ ಮನಸ್ಸಿನ ಬಗ್ಗೆ ನೀವು ಶಾಂತ ಮಾಡಕ್ಕೆ ಹೋಗ್ತಿದ್ರಲ್ಲ, ಅದನ್ನ ನಾವು ತಪ್ಪು ಅಂತೇವಿ. ಮನಸ್ಸನ್ನೋದು ಇಲ್ಲ ರೀ, ನಿಜವಾಗ್ಲೂ ಮನಸ್ಸನ್ನೋದಿಲ್ಲ. ಅಂದ್ರೆ ನೀವೇನ್ ಮನಸ್ಸನ್ನ ನಿಜ ಅನ್ಕೊಂಡು ಅದನ್ನ ಧ್ಯಾನ ಮಾಡಿ ಅದರಿಂದ ಶಾಂತಿ ಪಡಿಬೇಕಂತ ಹೊರಟಿದ್ರೋ ಅದು ಸಹ ಒಂದು ಭ್ರಮೆ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲದೇ ಇರೋ ಮನಸ್ಸನ್ನ ಸೃಷ್ಟಿ ಮಾಡೋದು ನೀವೇ, ಸೃಷ್ಟಿ ಮಾಡಿ ನನ್ನ ಶಾಂತ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋದು ನೀವೇ. ಇದಕ್ಕೋಸ್ಕರನೇ ಭ್ರಮೆ ಅಂತ ಹೇಳ್ತಿದ್ವಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಮನಸ್ಸಿಲ್ಲ ಅಂತಂದ್ರೆ, ಈಗ ನೀವು ವಿಚಾರ ಮಾಡಿ ನೋಡಿ, ಮನಸ್ಸಂದ್ರೆ ಏನು? ಮನಸ್ಸು ಅಂದ್ರೆ ಏನಪ್ಪ? ಮನಸ್ಸು ಅಂದ್ರೆ ಯೋಚನೆಗಳ ಸಂತೆ. ಯೋಚನೆಗಳು, ಆ ಯೋಚನೆಗಳು ಯಾವ ರೂಪದಲ್ಲಿರ್ತವೆ? ನಾಮರೂಪದಲ್ಲಿರ್ತವೆ. ನಾಮರೂಪಗಳಂದ್ರೇನು? ನಾಮರೂಪಗಳಂದ್ರೆ ಪ್ರಪಂಚ. ಸೊ ಈಗ ಒಂದು ಉದಾಹರಣೆಗೆ ಒಂದು ತಗ ಉದಾಹರಣೆ ಮುಖಾಂತರ ನಾವು ಹೇಳ್ಬೇಕಂದ್ರೆ, ಒಂದು ಮಾವಿನ ಮರ ಇದೆ ಅನ್ಕೊಳ್ಳಿ. ಆ ಮಾವಿನ ಮರದಲ್ಲಿ ಮಾವಿನ ಹೂವು ಆಗುತ್ತೆ. ಮಾವಿನ ಹೂವು ಮತ್ತೆ ಕ್ರಮೇಣ ಮಾವಿನ ಪೀಚುಗಳಾಗುತ್ತೆ, ಪೀಚು ಕಾಯಿ ಆಗುತ್ತೆ, ಆ ಕಾಯಿ ಹಣ್ಣಾಗುತ್ತೆ, ಹಣ್ಣು ಮತ್ತೆ ಏನಾಗುತ್ತೆ, ತುಂಬ ಹಣ್ಣಾದಾಗ ಏನಾಗುತ್ತೆ, ಅದು ಬಿದ್ದೋಗ್ಬಿಡುತ್ತೆ. ಹಣ್ಣು ಬಿದ್ದೋಗಿ ಮತ್ತೆ ಮತ್ತೆ ಕೊಳತೆ, ಅದೇ ಮಾವಿನ ಹಣ್ಣು ಕೊಳತೆ ಅದೇ ಗೊಬ್ಬರ ಆಗಿ ಗೊಬ್ಬರ ಆಗುತ್ತೆ. ಅಂದರೆ ಇಲ್ಲೇನು ನೋಡಿದ್ರಿ ನೀವು, ಏನ್ ನೋಡಿದ್ರಿ, ಎಷ್ಟು ಹೆಸರುಗಳು ಚಂದ ಇದು. ಮಾವಿನ ಹೂವು, ಹೂವದಿಂದ ಪೀಚು, ಕಾಯಿ, ಹಣ್ಣು, ಮತ್ತೆ ಹಣ್ಣು ಹೋಗಿ ಅದೇ ಹಣ್ಣು ಗೊಬ್ಬರ, ಈ ಎಲ್ಲ ಹೆಸರುಗಳು ಬದಲಾವಣೆ ಆಗಿದೆ ಮತ್ತೆ ರೂಪನೂ ಬದಲಾವಣೆ ಆಗಿದೆ. ಕರೆಕ್ಟಾ? ಸೊ ಇಲ್ಲಿ ಎಸ್ ನಾಮ ರೂಪಗಳು ಬದಲಾವಣೆ ಆಗಿದೆ ಅಂತ ಗೊತ್ತಾಯ್ತು. ಈ ಬದಲಾವಣೆ ಆಗಿದೆ ಮತ್ತೆ ಬದ ಈ ಬದಲಾವಣೆ ಈ ಪೀಚಿಂದ ಕಾಯಿ ಹಣ್ಣೆಲ್ಲ ಹಂಗಾಯ್ತಲ್ಲ, ಅದೊಂದು ಕೇವಲ ಒಂದು ಶಕ್ತಿಯ ಸಂಚಲನ, ಎನರ್ಜಿ ಫ್ಲೋ, ಎನರ್ಜಿ ರೀಸೈಕಲ್ ಥರ, ಸೈಕಲ್ ಥರ ಫ್ಲೋ ಆಗ್ತಾ ಇರ್ತದೆ ಮತ್ತು ರೀಸೈಕಲ್ ಆಗ್ತಾ ಇರ್ತದೆ ಪ್ರಕೃತಿಯಲ್ಲಿ. ಈ ಈಗಿರುವಾಗ ನಾವು ಆ ಎನರ್ಜಿಗೆ, ಆ ಶಕ್ತಿಗೆ, ಆ ಚೈತನ್ಯ ಶಕ್ತಿ ಮತ್ತು ಶಕ್ತಿಗೆ ನಾವು ಅದಕ್ಕೊಂದು ನಾಮರೂಪವನ್ನು ಇಟ್ಕೊಂಡು ಅದನ್ನು ಸತ್ಯ ಅಂತ ಅಂತ ಇರೋದು ಅದು ಮನಸ್ಸೇ. ಮನಸ್ಸೇನೆ ಪ್ರಪಂಚ. ಮನಸ್ಸಿಲ್ಲದ ಪ್ರಪಂಚ ಇದೆಯೇನಪ್ಪ? ವಿಚಾರ ಮಾಡಿ ನೋಡಿಯಪ್ಪ. ಓಲಿ ಮನಸ್ಸು ಓಲಿ ನಿಜವಾಗ್ಲೂ ಇದೆಯಾ? ಮನಸ್ಸೇ ನಿಜವಾಗಿಲ್ಲ. ಯಾಕೆ ಅಂತ ಕೇಳಿ. ಈಗ ಎಚ್ಚರ ಆದ್ಮೇಲೆ ಬಂತು ಮನಸ್ಸು ಅಂತೀರ, ಮತ್ತೆ ಮತ್ತೆ ಕನಸಿಗೆ ಹೋಗ್ತೀರಾ, ಕನಸಲ್ಲಿ ಒಂದು ಮತ್ತೊಂದು ಪ್ರಪಂಚ, ಕನಸಿನ ಪ್ರಪಂಚ. ಎಚ್ಚರ ಪ್ರಪಂಚ ಬಿಟ್ಟೋಯ್ತು, ಕನಸಿನ ಪ್ರಪಂಚಕ್ಕೆ ಮುಳುಗಿದ್ರಿ, ಕನಸಿನ ಪ್ರಪಂಚದಿಂದ ಮತ್ತೆ ಗಾಢ ಗಾಢ ನಿದ್ರೆ ಹೋದ್ರಿ, ಗಾಢ ನಿದ್ರೆಯಲ್ಲಿ ಮನಸ್ಸೇ ಇಲ್ಲ ಅಲ್ವಾ? ಮನಸ್ಸೇ ಇಲ್ಲ. ಗಾಢ ನಿದ್ರೆಯಲ್ಲಿ ಮನಸ್ಸೇ ಇಲ್ಲ. ಆ ಮನಸ್ಸು ಇಲ್ಲ ಅಂತ ನಿಮ್ಗೆ ಗೊತ್ತಾಯ್ತು. ಮನಸ್ಸು ಇಲ್ಲದೇ ಇರೋ ಮನಸ್ಸನ್ನ ನೀವು ಮತ್ತೆ ನಾವು ಇದೇ ಆ ಮನಸ್ಸನ್ನ ಶಾಂತ ಮಾಡ್ಕೊಬೇಕು ಅಂತ ಹೋಗ್ತೀರ. ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾದ್ರೆ ಏನಪ್ಪ ಅಂದ್ರೆ, ನಿಜವಾಗಲೂ ಇಲ್ಲ ಮನಸ್ಸು ಅಂತ ಅರ್ಥ ಮಾಡ್ಬೇಕು. ಏನಿದೆ ಮನಸ್ಸು? ವ್ಯಾವಹಾರಿಕ ದೃಷ್ಟಿಯಲ್ಲಿದೆ. ವ್ಯಾವಹಾರಿಕ ಅಂದ್ರೆ ಏನ್ ಹೇಳ್ತಾ, ನಾಮರೂಪಕ್ಕೆ ನಾಮರೂಪ ಇಟ್ಕೊಳ್ಳೋದು, ಅದನ್ನ ವ್ಯವಹಾರ ಮಾಡಿ, ಅದು ಓಕೆ. ಆದ್ರೆ ನಾಮರೂಪ ಇಟ್ಕೊಂಡು ವ್ಯವಹಾರ ಮಾಡಿ ಅಂತ ಹೇಳ್ರೆ ನೀವು ಆ ಮನಸ್ಸಿನ ಆ ನಾಮರೂಪದಿಂದ ವ್ಯವಹಾರ ಮಾಡಿ ಅಂದ್ರೆ ಆ ಮನಸ್ಸೇ ನನಗೆ ಕಾಟ ಕೊಡ್ತೈತೆ, ಆ ಮನಸ್ಸೇ ನನಗೆ ಸುಖ ಕೊಡ್ತೈತೆ, ದುಃಖ ಕೊಡ್ತೈತೆ, ನನಗೆ ಕಿರಿಕಿರಿ ಮಾಡ್ತೈತೆ, ಅದನ್ನ ನಾನು ಶಾಂತಿ ಮಾಡ್ಬೇಕಂತ ಹೋದ್ರೆ ಅದು ಇದ್ದಿರತ್ತ ನೀವು ಶಾಂತಿ ಮಾಡೋಕ್ಕೆ ನೋಡಿ. ಎಚ್ಚರ ಆದ್ಮೇಲೆ ಬಂತು, ಮತ್ತೆ ಕನಸಿಗೆ ಒಂದು ಮನಸ್ಸು, ಕನಸಲ್ಲಿ ಒಂದು ಮನಸ್ಸು, ಮತ್ತೆ ಗಾಢ ನಿದ್ರೆಯಲ್ಲಿ ಮನಸ್ಸೇ ಇಲ್ಲ. ಎಲ್ಲಿದೆ ಮತ್ತೆ ನಿಜವಾಗ್ಲೂ ಮನಸ್ಸು? ಅಲ್ಲಿ ಮನಸ್ಸು ಎಚ್ಚರ ಆದ್ಮೇಲೆ ಬಂದಿದ್ದ ಮನಸ್ಸು ಯಾವ್ದು ಯಾವ ರೀತಿ ಇತ್ತು? ನಾಮರೂಪದಿಂದ ಕೂಡಿತ್ತಷ್ಟೇ. ಒಂದು ಈಗ ಇನ್ನೊಂದು ಉದಾಹರಣೆ ಅಂದ್ರೆ ನೋಡಿ, ಒಂದು ನೀವು ಶರ್ಟ್ ಅಂತ ಹೆಸರಿಡ್ತೀರ, ಆ ಶರ್ಟ್ ಅಂದ್ರೆ ಹೆಂಗಿದೆ? ಆ ಶರ್ಟ್ಗೆ ಏನಿದೆಯಪ್ಪ? ಆ ಶರ್ಟ್ ನೂಲುಗಳಾಗಿದೆ, ನೂಲುಗಳು, ನೂಲುಗಳು ಶರ್ಟು. ನೂಲು ಹೆಂಗಾಗಿದೆ? ನೂಲು ಮತ್ತೆ ಇನ್ನೊಂದು ನೂಲಿಂದ, ಮತ್ತೆ ಸ ಯಾವ ನೂಲಿಂದ? ಹತ್ತಿಯಿಂದ ಆಗಿದೆ. ಹೀಗೆ ಒಂದೊಂದು ಹೆಸರು ರೂಪ ಬದಲಾವಣೆ ಆಗ್ತೈತೆ, ಆ ರೂಪ ಮತ್ತು ನಾಮ. ಈಗಿರುವಾಗ ಅಲ್ಲಿ ನಿಜವಾಗ್ಲೂ ಅನ್ನೋದು ಏನಿಲ್ಲ. ಈ ಮನಸ್ಸು ಅಂತೀವಲ್ಲ, ಮನಸ್ಸು ಅಂದ್ರೆ ಕೇವಲ ಇದೇ ಯೋಚನೆಗಳು, ಕಲ್ಪನೆಗಳು, ಇದು ನಾಮರೂಪದಿಂದ ಕೂಡಿರುತ್ತದೆ. ಈ ಅದು ಮನಸ್ಸೇ ಪ್ರಪಂಚ ಅಂತೀವಿ. ಆದರೆ ನಿಜವಾಗಲೂ ಮನಸ್ಸಿಗೆ ಏನಂತೀವಿ? ಅದಕ್ಕೆ ಅಸ್ತಿತ್ವ ಇಲ್ಲ, ಮನಸ್ಸಿಗೆ ಅಸ್ತಿತ್ವ ಇಲ್ಲ.
ಯಾಕೆಂದರೆ ನೋಡಿ, ಅದು ಎಚ್ಚರ ಆದ್ಮೇಲೆ ಬಂತು, ಕನಸಿನ ಮೇಲೆ ಮತ್ತೆ ಇನ್ನೊಂದು ಪ್ರಪಂಚ, ಕನಸಿಂದ ಗಾಢನಿದ್ರೆಗೆ ಹೋದರೆ ಇರಲೇ ಇಲ್ಲ. ಮತ್ತೆ ನಾವು ನಿಜವಾದ ಮನಸ್ಸನ್ನ ಶಾಂತ ಮಾಡ್ಕೊಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಈ ಮನಸ್ಸು ಅನ್ನೋದು ಕೇವಲ ಯೋಚನೆಗಳ ಸಂತೆ ಅಷ್ಟೇ. ಆದರೆ ನಾವು ಇದನ್ನ ಅರ್ಥ ಮಾಡ್ಕೊಂಡಾಗ ಮನಸ್ಸು ವ್ಯವಹಾರದಲ್ಲಿ ಮಾತ್ರ ಸತ್ಯ, ಪಾರಮಾರ್ಥಿಕ ಸತ್ಯ ಅಲ್ಲ ಅಂತ ಗೊತ್ತಾದಾಗ, ಮನಸ್ಸು ಇಲ್ಲ ಅಂತ ಗೊತ್ತಾದಾಗ, ನಿಜವಾದ ಮನಸ್ಸು ಅನ್ನೋದು ಇಲ್ಲ ಅಂತ ಗೊತ್ತಾದಾಗ ಅದು ಏನಾಗುತ್ತೆ? ನಿಜವಾದ ಮನಸ್ಸಿನ ಹಿಂದೆ ಕಾಣ್ತಾ ಇರೋ ಇನ್ನೊಂದು ಇನ್ನೊಂದು ಸತ್ಯ, ಮತ್ತೆ ಸತ್ಯ ಹುಡ್ಕಕ್ ಹೋದಾಗ ಯಾವ ಸತ್ಯ? ಸತ್ಯ ಅಂದ್ರೆ ಈ ಮನಸ್ಸು, ಈ ದೇಹ ಅಂತ ಏನಂತೀರ, ಇದಕ್ಕೆಲ್ಲದಕ್ಕೂ ಸಾಕ್ಷಿ ಆಗಿದೆ. ಆ ಸಾಕ್ಷಿಯೇ ಅದೇ ಅರಿವು. ಅರಿವು ಅರಿವು ಮಾತ್ರ ಸತ್ಯ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ನೀವು ನೋಡಿ, ಈಗ ಉದಾಹರಣೆಗೆ ನೀವು ಚಿಕ್ಕ ಹುಡುಗನಾಗ ನೀವು ಅಲ್ಲಿ ಮೀಟ್ ಆಗಿದ್ರಲ್ಲ, ಭೇಟಿ ಆಗಿದ್ದೆ ನಾನು, ನಿನ್ ಅದು ನೀವೇನ ಅಂತ ಕೇಳಿದ್ರೆ ಹೌದ್ರಿ ನಾನೇ ನಿಮ್ಮನ್ನು ಭೇಟಿಯಾಗಿದ್ದೆ, ಹೌದು ನಾನೇ ಅಂತೀರಾ. ಈಗ ಒಂದು ಮೂವತ್ತು ವರ್ಷ ಆದ್ಮೇಲೆ ಈಗ ಈಗಿರೋದು ನಾನೇ ಅಂತೀರಾ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲೂ ಭೇಟಿಯಾಗಿದ್ದರು ನಾನೇ ಅಂತೀರಾ, ಇವಾಗ ಇದ್ದೀರಲ್ಲ ನೀವು ಯಾರು ಅದನ್ನು ನಾನೇ ಅಂತೀರಾ. ಅಲ್ಲಪ್ಪ, ಚಿಕ್ಕ ವಯಸ್ಸಿನಲ್ಲಿರೋ ಶರೀರ ಮನಸ್ಸು ಬುದ್ಧಿ ಎಲ್ಲ ಬೇರೆ ಇತ್ತು, ಮತ್ತು ಇವಾಗ ಅದೇ ಶರೀರ ಇಲ್ಲ, ಆದರೂ ನಾನು ಅಂತೀರ. ಅಂದ್ರೆ ಬದಲಾಗ ಬದಲಾಗಿ ಐತಲ್ಲ ಶರೀರ ಮನಸ್ಸು ಬುದ್ಧಿ ಎಲ್ಲ, ಆದರೂ ನಾನು ಅಂತಿದ್ರಲ್ಲ. ಈಗಲೂ ಆಗ ಇದ್ದಿದ್ದು ನಾನು ನಾನೇ ಅಂತೀರಾ, ಈಗಿರೋದು ನಾನು ನಾನೇ ಅಂತೀರಾ. ಮತ್ತು ಯಾವ ನನ್ನ ಬಗ್ಗೆ ನೀವು ಹೇಳ್ತಿದ್ದೀರಾ? ನೀವು ಯಾವ ನನ್ನ ಬಗ್ಗೆ ಮಾತಾಡ್ತಿದ್ರೆ ಶುದ್ಧ ನಾನು ಬಗ್ಗೆ ಮಾತಾಡ್ತೀರಾ. ಶುದ್ಧ ಅರಿವು ಸದಾ ಸಾಕ್ಷಿ, ಅದು ಯಾವಾಗಲೂ ಇರೋದ್ರಿಂದ ಅದೇ ಶುದ್ಧ ಅರಿವೇ ನಿಜವಾದ ಸತ್ಯ. ಅರಿವು ಎಲ್ಲವರೂ ಬೆಳಗ್ಸ್ತೈತೆ, ಆ ಬೆಳಗ್ತಿರೋ ಅರಿವೇ ಸತ್ಯ. ಆ ಅರಿವಿನ ಬಗ್ಗೆ ತಿಳಿದಾಗ ಅಲ್ಲಿ ನಿಜವಾದ ಮನಸ್ಸು ಅನ್ನೋದು ಇಲ್ಲ ಅಂತ ಅರಿವಾಗುತ್ತೆ. ಆಗ ಆ ಅರಿವೇ ಏನಾಗುತ್ತೆ? ಅದೇ ನಿಜವಾದ ಶಾಂತಿ, ಇದೇ ನಿಜವಾದ ಧ್ಯಾನ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.